ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾಮಾನ್ಯವಾಗಿ ನಮ್ಮ ನಡುವೆ ಜಾತಕವನ್ನ ನಂಬುವಂತಹ ಜನ ಇದ್ದೇ ಇರ್ತಾರೆ. ಅದೇ ರೀತಿ ನಂಬದವರು ಕೂಡ ಇದ್ದಾರೆ. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಮಾಡಬೇಕಾದ್ರೂ ಜ್ಯೋತಿಷ್ಯದ ಮೊರೆ ಹೋಗ್ತಾರೆ. ಯಾಕಂದ್ರೆ ಜ್ಯೋತಿಷ್ಯದ ಆಧಾರದ ಮೇಲೆ ಒಬ್ಬರು ಜನಿಸಿದ ದಿನಾಂಕ, ರಾಶಿ, ನಕ್ಷತ್ರ ಹಾಗೂ ಗ್ರಹಗಳ ಸ್ಥಾನ ಭವಿಷ್ಯದ ಜೀವನವನ್ನ ನಿರ್ಧರಿಸುತ್ತೆ. ಅಲ್ಲದೆ ಧನಾತ್ಮಕ ಹಾಗೂ ಋಣಾತ್ಮಕ ಅಂಶಗಳ ಮೇಲೆ ಪ್ರಭಾವ ಬೀರತ್ತೆ ಅಂತ ನಂಬಲಾಗಿದೆ. ನಾವೀಗ ವರ್ಷದ ಕಟ್ಟಕಡೆಯ ತಿಂಗಳಿಗೆ ಪ್ರವೇಶ ಮಾಡಿದ್ದೇವೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿದು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಬರಲಿದೆ. ಇನ್ನು ಹೊಸ ವರ್ಷದಲ್ಲಿ ತಮ್ಮ ಅದೃಷ್ಟ ಬದಲಾಗುತ್ತಾ ಅಂತ ಯೋಚನೆ ಮಾಡ್ತಾ ಇರುವವರು ಕೂಡ ಇದ್ದಾರೆ. ಅದಕ್ಕಾಗಿ ತಮ್ಮ ರಾಶಿ ಭವಿಷ್ಯವನ್ನ ತಿಳಿದುಕೊಳ್ಳೋದಕ್ಕೆ ತೀವ್ರ ಕುತೂಹಲವನ್ನ ಹೊಂದಿರ್ತಾರೆ. ಜ್ಯೋತಿಷಾಸ್ತ್ರದ ಪ್ರಕಾರ ಗ್ರಹಗಳ ಸ್ಥಾನಗಳಲ್ಲಿನ ಸಮತೋಲನದಿಂದ ಎರಡು ಗ್ರಹಗಳು ಒಟ್ಟಿಗೆ ಸೇರಿದಾಗ ಕೆಲವು ಯೋಗಗಳು ರೂಪುಗೊಳ್ಳುತ್ತವೆ ಅಂತ ನಂಬಲಾಗಿದೆ. ಈ ರೀತಿಯಾಗಿ ರೂಪುಗೊಳ್ಳುವ ಅಪರೂಪದ ಯೋಗಗಳ ಪ್ರಭಾವವು ಎಲ್ಲ ಹನ್ನೆರಡು ರಾಶಿಗಳ ಮೇಲೆ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮವನ್ನ ಬೀರತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಈ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜಾತಕ ಫಲವನ್ನ ನೋಡೋದಾದ್ರೆ, ಈ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಜಾತಕ ಫಲವನ್ನ ಆಧರಿಸಿ ಬರೋಬ್ಬರಿ ಹನ್ನೆರಡು ವರ್ಷಗಳ ನಂತರ ಬುಧ ಮತ್ತು ಶುಕ್ರ ಗ್ರಹ ಮೀನ ರಾಶಿಯಲ್ಲಿ ಒಟ್ಟಿಗೆ ಸೇರ್ತಾ ಇದ್ದಾನೆ. ಇದರಿಂದ ಹನ್ನೆರಡು ವರ್ಷದ ಬಳಿಕ ಲಕ್ಷ್ಮೀನಾರಾಯಣ ರಾಜಯೋಗ ರೂಪುಗೊಳ್ತಾಗಿದೆ. ಇದರ ಪರಿಣಾಮವಾಗಿ ಕೆಲವು ದ್ವಾದಶ ರಾಶಿಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ಥಿಕ ಬೆಳವಣಿಗೆಯನ್ನ ಅನುಭವಿಸಲಿದೆ. ಆ ರಾಶಿಗಳು ಯಾವುವು ಅನ್ನೋದನ್ನ ನಾವೀಗ ತಿಳಿದುಕೊಳ್ಳೋಣ. ಮೀನರಾಶಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರೂಪುಗೊಳ್ಳುವ ಲಕ್ಷ್ಮೀನಾರಾಯಣ ರಾಜಯೋಗವು ಮೀನರಾಶಿಯವರಿಗೆ ಹೆಚ್ಚಿನ ಸಮೃದ್ಧಿಯನ್ನ ತರುತ್ತದೆ. ಈ ರಾಶಿಯ ಜನರು ತಮ್ಮ ವೃತ್ತಿಪರ ವಿಷಯಗಳಲ್ಲಿ ನಿರೀಕ್ಷೆಗಿಂತ ಹೆಚ್ಚಿನ ಪ್ರಗತಿಯನ್ನ ಕಾಣಲಿದ್ದಾರೆ. ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸುವ ಪ್ರಯತ್ನಗಳು ಯಶಸ್ವಿಯಾಗಲಿವೆ. ದೈಹಿಕ ವ್ಯಾಯಾಮದಲ್ಲಿ ತೊಡಗಿರುವವರಿಗೆ ಹೆಚ್ಚಿನ ಲಾಭ ತರತ್ತೆ ಮತ್ತು ಕೆಲಸದಲ್ಲಿ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುತ್ತೆ. ಬಡ್ತಿ ಮತ್ತು ವೇತನ ಹೆಚ್ಚಳದ ಹೆಚ್ಚಿನ ಅವಕಾಶಗಳು ಇದೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಲಕ್ಷ್ಮೀನಾರಾಯಣ ರಾಜಯೋಗವು ಅವರ ಜೀವನದಲ್ಲಿ ವಿವಿಧ ರೀತಿಯಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರಲಿದೆ. ಬುದ್ಧಿವಂತಿಕೆ ಮತ್ತು ಸ್ಪಷ್ಟ ಯೋಜನೆಯು ದೊಡ್ಡ ಸಂಪತ್ತುಗೊಳಿಸಲು ಕಾರಣವಾಗಲಿದೆ. ಐಶ್ ಆಶ್ಚರ್ಯಕರ ರೀತಿಯಲ್ಲಿ ದೊಡ್ಡ ನಗದು ಬಹುಮಾನವನ್ನು ಪಡೆಯುವ ಸಾಧ್ಯತೆ ಇದೆ. ವೃತ್ತಿಪರ ಕ್ಷೇತ್ರದಲ್ಲಿ ಉತ್ತಮ ಪ್ರಗತಿ ಕಂಡುಬರಲಿದೆ ಅಂತ ಹೇಳಲಾಗಿದೆ. ಇದು ಕುಂಭರಾಶಿಯ ಭವಿಷ್ಯವಾದ್ರೆ, ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಹತ್ತನೇ ಮನೆಯಲ್ಲಿ ರೂಪುಗೊಳ್ಳುವ ಲಕ್ಷ್ಮೀನಾರಾಯಣ ರಾಜಯೋಗವು ಎರಡು ಸಾವಿರದ ಇಪ್ಪತ್ತೈದರ ಉದ್ದಕ್ಕೂ ಶುಭ ಫಲಿತಾಂಶವನ್ನ ತರಲಿದೆ. ಮುಂದಿನ ವರ್ಷಾಂತ್ಯದವರೆಗೂ ಹಣದ ಕೊರತೆ ಇರೋದಿಲ್ಲ. ಐಷಾರಾಮಿ ಜೀವನ ನಡೆಸಲು ಅವಕಾಶ ಇದೆ. ಮುಟ್ಟಿದ್ದೆಲ್ಲವೂ ಚಿನ್ನವಾಗುವ ರಾಜಯೋಗದಿಂದ ಮಿಥುನ ರಾಶಿಯವರಿಗೆ ಅಗಾಧವಾದ ಆರ್ಥಿಕ ಬೆಳವಣಿಗೆಯನ್ನ ನೀಡಲಿದೆ. ಅಧಿಕಾರದ ಉನ್ನತ ಸ್ಥಾನವನ್ನ ಆಕ್ರಮಿಸುವ ಹೆಚ್ಚಿನ ಅವಕಾಶ ಮಿಥುನ ರಾಶಿಯವರಿಗೆ ಇದೆ. ಇನ್ನು ಜ್ಯೋತಿಷಾಸ್ತ್ರವನ್ನ ನಂಬೋರು ಕೆಲವೊಂದಿಷ್ಟು ಜನ ಇದ್ರೆ, ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಮಾಡಬೇಕಾದ್ರೂ ಜ್ಯೋತಿಷ್ಯವನ್ನ ಮೊರೆ ಹೋಗುವಂತಹ ಅದೆಷ್ಟೋ ಜನರಿದ್ದಾರೆ. ಜ್ಯೋತಿಷ್ಯದಲ್ಲಿ ಅನೇಕ ಬಗೆಗಳಿರುವುದು ನಿಮಗೆಲ್ಲ ಗೊತ್ತಾಗಿದೆ. ಅವುಗಳಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಹಸ್ತನಾಮುದ್ರಿಕ ಅನ್ನುವಂತಹ ಶಾಸ್ತ್ರವೂ ಕೂಡ ಒಂದಾಗಿದೆ. ಸಾಮಾನ್ಯವಾಗಿ ಸಂಖ್ಯೆಗಳು ನಮ್ಮ ಜೀವನದ ಎಲ್ಲ ವಿಷಯಗಳೊಂದಿಗೆ ಆಳವಾದ ಸಂಬಂಧವನ್ನು ಹೊಂದಿವೆ. ಅಲ್ಲದೆ ಈ ಸಂಖ್ಯೆಗಳು ನೈಸರ್ಗಿಕವಾಗಿ ವಿಶ್ವದಲ್ಲಿ ವಿಶಿಷ್ಟ ಶಕ್ತಿಯನ್ನು ಹೊಂದಿದ್ದು ಯಾರನ್ನಾದರೂ ಮೇಲಕ್ಕೆ ಎಬ್ಬಿಸಬಹುದು ಮತ್ತು ಕೆಳಗೂ ಕೂಡ ಇಳಿಸಬಹುದು. ಸಂಖ್ಯಾಶಾಸ್ತ್ರವು ವ್ಯಕ್ತಿಯ ಹೆಸರು, ಆತನ ಹುಟ್ಟಿನ ದಿನಾಂಕ, ತಿಂಗಳು, ವರ್ಷದ ಆಧಾರದ ಮೇಲೆ ಅವರ ಭವಿಷ್ಯದ ಜೀವನ ಹೇಗಿರುತ್ತೆ ಅಂತ ಊಹಿಸುವ ಜ್ಞಾನವೇ ಸಂಖ್ಯಾಶಾಸ್ತ್ರ ಜ್ಞಾನವಾಗಿದೆ. ನಾವೀಗ ವರ್ಷದ ಕೊನೆಯ ತಿಂಗಳು ಪ್ರವೇಶ ಮಾಡ್ತಾ ಇದ್ದೀವಿ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಎರಡು ಸಾವಿರದ ಮುಗಿಸಿಕೊಂಡು ಎರಡು ಸಾವಿರದ ಇಪ್ಪತ್ತೈದು ವರ್ಷಕ್ಕೆ ಹೋಗ್ತಾ ಇದ್ದೀವಿ. ಹೊಸ ವರ್ಷದಲ್ಲಿ ತಮ್ಮ ಅದೃಷ್ಟ ಬದಲಾಗತ್ತೆ ಅಂತ ಯೋಚನೆ ಮಾಡ್ತಾ ಇರುವವರು ಇದ್ದಾರೆ. ಅದಕ್ಕಾಗಿ ಸಂಖ್ಯಾಶಾಸ್ತ್ರದ ಪ್ರಕಾರ ಯಾರಿಗೆ ಲಕ್ಕಿ ಆಗಲಿದೆ ಈ ವರ್ಷ ಅನ್ನೋದನ್ನ ಹೇಳ್ತೀವಿ ನೋಡಿ. ಅಂದಹಾಗೆ ಸಂಖ್ಯಾಶಾಸ್ತ್ರವನ್ನ ರಾಡಿಕ್ಸ್ ಸಂಖ್ಯೆಗಳ ಆಧಾರದ ಮೇಲೆ ಹೇಳಲಾಗತ್ತೆ. ಒಬ್ಬ ವ್ಯಕ್ತಿಯ ಜನ್ಮ ದಿನಾಂಕದ ಮೊತ್ತವನ್ನ ರಾಡಿಕ್ಸ್ ಸಂಖ್ಯೆಯ ಅಥವಾ ಮೂಲಾಂಕ ಅಂತ ಕರೆಯಲಾಗತ್ತೆ. ಉದಾಹರಣೆಗೆ ಒಬ್ಬ ಇಪ್ಪತ್ನಾಲ್ಕನೇ ತಾರೀಕಿನಂದು ಜನಿಸಿದ್ರೆ ಆತನ ರ್ಯಾಡಿಕ್ಸ್ ಸಂಖ್ಯೆ ಎರಡು ಪ್ಲಸ್ ನಾಲ್ಕು ಅಂದ್ರೆ ಆರಾಗತ್ತೆ. ರಾಶಿಗಳಂತೆ ರ್ಯಾಡಿಕ್ಸ್ ಸಂಖ್ಯೆಗಳು ಕೂಡ ಗ್ರಹಗಳೊಂದಿಗೆ ಸಂಬಂಧವನ್ನ ಹೊಂದಿವೆ. ಸಂಖ್ಯಾಶಾಸ್ತ್ರದಲ್ಲಿ ಒಂದರಿಂದ ಒಂಬತ್ತರವರೆಗಿನ ಸಂಖ್ಯೆಗಳನ್ನ ರ್ಯಾಡಿಕ್ಸ್ ಸಂಖ್ಯೆಗಳು ಅಂತ ಹೇಳಲಾಗತ್ತೆ. ಈ ಒಂಬತ್ತು ರ್ಯಾಡಿಕ್ಸ್ ಸಂಖ್ಯೆಗಳು ಕೂಡ ನವಗ್ರಹಗಳಲ್ಲಿ ಒಂದೊಂದು ಗ್ರಹಗಳಿಗೆ ಸೀಮಿತವಾಗಿದೆ. ಇನ್ನು ಸಂಖ್ಯೆ ನಾಲ್ಕು, ದಿನಾಂಕ ನಾಲ್ಕು, ಹದಿಮೂರು, ಇಪ್ಪತ್ತೆರಡು ಅಥವಾ ಮೂವತ್ತೊಂದರಂದು ಜನಿಸಿದವರು ಎರಡು ಸಾವಿರದ ಇಪ್ಪತ್ನಾಲ್ಕು ತಮ್ಮ ಜೀವನದಲ್ಲಿ ವಿವಿಧ ರೀತಿಯಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ಕಾಣಲಿದ್ದಾರೆ. ಸಂಖ್ಯೆ ನಾಲ್ಕರಲ್ಲಿ ಜನಿಸಿದ್ರೆ ಅಧಿಪತಿ ಸಾಮಾನ್ಯವಾಗಿ ರಾಹು ಆಗಿರೋದ್ರಿಂದ ತಮ್ಮ ಕುಟುಂಬ ಜೀವನದಲ್ಲಿ ಈ ಹಿಂದೆ ಹಲವಾರು ಸಮಸ್ಯೆಗಳು ಎದುರಿಸಿರಬಹುದು. ಆದರೆ ಎರಡು ಸಾವಿರದ ಇಪ್ಪತ್ತೈದರ ಆರಂಭದಿಂದ ನಿಮ್ಮ ವೃತ್ತಿ ಮತ್ತು ಕುಟುಂಬ ಜೀವನದಲ್ಲಿ ಸಂತೋಷಕರ ಸಂಗತಿಗಳು ಪ್ರಾರಂಭವಾಗಲಿವೆ. ಅನಿರೀಕ್ಷಿತ ನಗದು ಬಹುಮಾನವನ್ನ ಪಡೆಯುವ ಅವಕಾಶ ಇದೆ ಅಂತ ಸಂಖ್ಯಾಶಾಸ್ತ್ರ ಹೇಳುತ್ತೆ.
ಇನ್ನು ಸಂಖ್ಯೆ ಆರು. ದಿನಾಂಕ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕರಂದು ಜನಿಸಿದವರಿಗೆ ಆರನೇ ಸಂಖ್ಯೆ ಅದೃಷ್ಟದ ಸಂಖ್ಯೆಯಾಗಿದೆ. ಈ ಆರನೇ ಸಂಖ್ಯೆಯ ಅಡಿಯಲ್ಲಿ ಜನಿಸಿದವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಣದ ಕೊರತೆಯನ್ನ ಹೊಂದಿರೋದಿಲ್ಲ. ಸುಧಾರಿತ ಆರ್ಥಿಕ ಸ್ಥಿತಿಯಿಂದಾಗಿ ಕುಟುಂಬದವರಿಗೆ ಹೆಚ್ಚು ಸಮಯ ಕಳೆಯಲು ಮತ್ತು ಸಂತೋಷವಾಗಿಡಲು ಅವಕಾಶವನ್ನು ಸಿಗಲಿದೆ. ಇನ್ನು ಹೊಸ ಮನೆ ಮತ್ತು ಭೂಮಿ ಅಥವಾ ವಾಹನಗಳಂತಹ ಹೊಸ ಆಸ್ತಿಗಳನ್ನು ಖರೀದಿ ಮಾಡೋದಕ್ಕೆ ಅವಕಾಶ ಇದೆ. ಮದುವೆ ಮತ್ತು ಪ್ರೇಮ ಜೀವನದಲ್ಲಿ ಸಂತೋಷದ ತಿರುವುಗಳು ಇರುತ್ತೆ. ಇನ್ನು ಸಂಖ್ಯೆ ಎಂಟು. ದಿನಾಂಕ ಎಂಟು, ಹದಿನೇಳು ಮತ್ತು ಇಪ್ಪತ್ತಾರರಂದು ಜನಿಸಿದ್ರೆ ಎರಡು ಸಾವಿರದ ಇಪ್ಪತ್ತೈದು ಜಾಕ್ಪಾಟ್ ಹೊಡೆಯುವ ಅವಕಾಶ ಹೊಂದಿದೆ. ಈ ಸಂಖ್ಯೆಯಲ್ಲಿ ಜನಿಸಿದವರು ಶನಿದೇವನ ಆಳ್ವಿಕೆಗೆ ಒಳಪಟ್ಟಿರೋದ್ರಿಂದ ಶನಿಯ ಬೆಂಬಲದಿಂದಾಗಿ ಅವರ ವೃತ್ತಿಪರ ಜೀವನವು ಅತ್ಯುತ್ತಮವಾಗಿರುತ್ತೆ. ತಮ್ಮ ವೃತ್ತಿಪರ ಜೀವನದಲ್ಲಿ ಅನೇಕ ಯಶಸ್ಸನ್ನ ಸಾಧಿಸುವ ಇದು ತಮ್ಮ ವೃತ್ತಿಪರ ಜೀವನದಲ್ಲಿ ಅನೇಕ ಯಶಸ್ಸನ್ನ ಸಾಧಿಸಲು ಇದು ಉತ್ತಮ ವರ್ಷವಾಗಿದೆ. ಆದರೆ ಯಾವುದೇ ಪ್ರಯತ್ನದಲ್ಲಿ ನೀವು ಸ್ವಲ್ಪ ಹೆಚ್ಚಿನ ಶ್ರಮ ವಹಿಸಬೇಕಾಗತ್ತೆ. ಇದರಿಂದಾಗಿ ನೀವು ಖಂಡಿತವಾಗಿಯೂ ಯಶಸ್ವಿಯಾಗ್ತೀರಿ. ಹಣಕಾಸಿನ ವಿಷಯದಲ್ಲಿ ಕುತೂಹಲ ಪರಿಸ್ಥಿತಿಗಳು ಕೂಡ ಎದುರಾಗಲಿದೆ. ಇನ್ನು ಸಂಖ್ಯೆ ಆರು. ದಿನಾಂಕ ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕರಂದು ಜನಿಸಿದವರಿಗೆ ಆರನೇ ಸಂಖ್ಯೆ ಅದೃಷ್ಟದ ಸಂಖ್ಯೆಯಾಗಿದೆ. ಈ ಆರನೇ ಸಂಖ್ಯೆಯ ಅಡಿಯಲ್ಲಿ ಜನಿಸಿದವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಣದ ಕೊರತೆಯನ್ನ ಹೊಂದಿರೋದಿಲ್ಲ. ಸುಧಾರಿತ ಆರ್ಥಿಕ ಸ್ಥಿತಿಯಿಂದಾಗಿ ಕುಟುಂಬದವರಿಗೆ ಹೆಚ್ಚು ಸಮಯ ಕಳೆಯಲು ಮತ್ತು ಸಂತೋಷವಾಗಿಡಲು ಅವಕಾಶವನ್ನು ಸಿಗಲಿದೆ. ಇನ್ನು ಹೊಸ ಮನೆ ಮತ್ತು ಭೂಮಿ ಅಥವಾ ವಾಹನಗಳಂತಹ ಹೊಸ ಆಸ್ತಿಗಳನ್ನು ಖರೀದಿ ಮಾಡೋದಕ್ಕೆ ಅವಕಾಶ ಇದೆ. ಮದುವೆ ಮತ್ತು ಪ್ರೇಮ ಜೀವನದಲ್ಲಿ ಸಂತೋಷದ ತಿರುವುಗಳು ಇರುತ್ತೆ. ಇದು ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇರುವಂತಹ ಭವಿಷ್ಯ. ನಿಮ್ಮ ರಾಶಿ ಯಾವುದು, ನೀವು ಹುಟ್ಟಿದ ದಿನಾಂಕ ಯಾವುದು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇಂತಹ ಮತ್ತಷ್ಟು ಅಪ್ಡೇಟ್ಸ್ನೊಂದಿಗೆ ಮತ್ತೆ ಸಿಗೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಸೊ ಎಲ್ರಿಗೂ ಕೂಡ ಶೇರ್ ಮಾಡಿ, ತುಂಬಾ ಉಪಯುಕ್ತವಾಗತ್ತೆ. ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ.